ಬಾದಾಮಿ ನಗರದ ಬೆಂಗಳೂರು ಬೇಕರಿಯ ದಿಲ್ ಕುಶ್ ಸಿಹಿ ತಿನಿಸಿನಲ್ಲಿ ಕಬ್ಬಿಣದ ಚೂರು ಪತ್ತೆ, ಹೌಹಾರಿದ ಗ್ರಾಹಕರು. ಹೌದು, ಇತ್ತೀಚೆಗೆ ಬೇಕರಿ ತಿನಿಸುಗಳಿಗೆ ಮಾರು ಹೋಗಿರುವಂತಹ ಜನರು ಬೇಕರಿ ತಿನಿಸುಗಳನ್ನ ತಿನ್ನುವ ಟ್ರೆಂಡ್ ಹೆಚ್ಚಾಗ್ತಾ ಇದೆ. ಹಾಗಂತ ಬೇಕರಿಯಲ್ಲಿ ಏನು ಕೊಟ್ರು ಏನನ್ನ ನೋಡ್ದೇನೋ ತಿನಿಸನ್ನ ತಿಂದ್ಬಿಟ್ಟಿರ್ತೀವಿ. ಆದ್ರೆ ಇನ್ನು ಮುಂದೆ ಹುಷಾರಾಗಿರಿ. ಯಾಕೆ ಹೀಗೆ ಹೇಳ್ತಿದ್ದೀವಿ ಅಂದ್ರೆ, ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಗರದ ಮುಖ್ಯ ರಸ್ತೆಯ ಟಾಂಗಾ ಸ್ಟ್ಯಾಂಡ್ ಹತ್ತಿರದ ಕೇರಳ ಮೂಲದ ಬೆಂಗಳೂರು ಬೇಕರಿಯಲ್ಲಿ ಮೊನ್ನೆ ಗ್ರಾಹಕರೊಬ್ಬರು ದಿಲ್ಕುಶ್ ತಿನಿಸು ಖರೀದಿಸಿ ತಿನ್ನುವಾಗ ಅದರಲ್ಲಿ ಸುಮಾರು 1 ಇಂಚು ಉದ್ದದ ಕಬ್ಬಿಣದ ತುಣುಕು ಕಂಡುಬಂದಿದ್ದು ಆಘಾತಕಾರಿ ಅಂತ ಅಂಶ ಕಂಡು ಗ್ರಾಹಕರು ಗಾಬರಿಗೊಂಡಿದ್ದಾರೆ.
ಹಾಂ, ಎಲ್ಲೈತಿ? ಏನೈತೆ ಅದು? ತೆಗಿ, ಓಪನ್ ಮಾಡಿ. ಏನದು?
ಅಕಸ್ಮಾತ್ ಚಿಕ್ಕ ಮಕ್ಕಳು ಈ ತಿನಿಸನ್ನ ತಿಂದಿದ್ರೆ ಪ್ರಾಣಕ್ಕೇನೆ ಕುತ್ತು ತರ್ತಿತ್ತು ಎನ್ನಲಾಗ್ತಾ ಇದ್ರು.
ಅಲ್ಲಿ ಮೇಲೆ ಇಡು, ಟೇಬಲ್ ಮೇಲೆ ಇಡಲ್ಲಿ.
ಬರೀ ದುಡ್ಡು ಮಾಡುವ ಭರಾಟೆಯಲ್ಲಿ ಗ್ರಾಹಕರು ಖರೀದಿ ಮಾಡುವ ಬೇಕರಿ ತಿನಿಸು ತಯಾರು ಮಾಡಲು ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿಯಿಂದ ತಯಾರು ಮಾಡ್ತಾರೆ ಎನ್ನುವುದು ಇದನ್ನ ನೋಡಿದ್ರೆ ತಿಳಿಯುತ್ತದೆ.
ಯಾರವರು? ಅದ್ರಾಗ ಇಡು, ಕೆಳಗಡೆ.
ಹಾಗಾದ್ರೆ ಇಷ್ಟೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಷಯ ಹರಿಯುತ್ತಿದ್ದರೂ ಬಾದಾಮಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳು ಪರಿಶೀಲನೆ ಮಾಡ್ತಿದ್ದಾರಾ?
ಅದನ್ನು ಓಪನ್ ಮಾಡು. ನೀವೇ ತೊಗೊಂಡಿದ್ರಾ? ಏನದು? ದಿಲ್ ಖುಷ್. ಹಾಂ,
ಗ್ರಾಹಕರ ಪ್ರಾಣಕ್ಕೆ ಸಂಚಕಾರ ತರುವಂತಹ ಇಂತಹ ಕ್ರಮಕ್ಕೆ ಅಧಿಕಾರಿಗಳು ತಮಗೇನು ಸಂಬಂಧವೇ ಇಲ್ವೇನೋ ಎಂಬಂತೆ ಸುಮ್ಮನಿರುವುದನ್ನ ನೋಡಿದರೆ ಇಲ್ಲಿನ ತಾಲೂಕು ಆಡಳಿತ ಕಣ್ಮುಚ್ಚಿಕೊಳ್ಳುತ್ತಿದೆಯಾ ಎನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಿದೆ.
ಕೆಬ್ಬನ್ ಚೂರು ಇದು. ಏನು ನಿಮ್ಮ ಹೆಸರು?
ಗ್ರಾಹಕರ ಪ್ರಾಣಕ್ಕೆ ಸಂಚಕಾರ ತರುವ ಇಂತಹ ಬೇಕರಿಗಳ ವಿರುದ್ಧ ಏನು ಕ್ರಮ ತೆಗೆದುಕೊಳ್ಳುವರು ಎಂಬುದನ್ನ ಕಾದ್ ನೋಡ್ಬೇಕಿದೆ.
ಏನು ಮಾಲಕರು ನೀವೇನಾ? ಹಾಂ, ಈಗ ಯಾರು ನಡೆಸ್ತಾ ಇರೋದು ಇದನ್ನು?
ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ನೀವೇ ನಡೆಸ್ತಾ ಇರೋದು? ಏನು ಮಾಡೋದು ಈಗ? ಹಿಂಗೆ ಹಂಗೆಲ್ಲ ಆಗಿದೆ ಫುಡ್. ಹಾಂ, ಅಲ್ಲ, ಚಿಕ್ಕದ ಅಲ್ಲಲ್ಲ ಇದು, ಇಷ್ಟು ದಪ್ಪ ಐತಿ. ಹಾಂ,
ಸಣ್ಣ ಮಕ್ಳು ತಿಂದ್ರೆ ಹೆಂಗಪ್ಪ ಕುಡ್ಲೆ ಹೋಗೋದು? ಉಸಿರ ಕಟ್ಟಾಗ್ತದೆ.
ಎಫೆಕ್ಟ್ ಐತ್ರಿ.
ಹ್ಞೂ,
ಅಲ್ಲ, ಇಫೆಕ್ಟ್ ಅಲ್ಲ, ಯಾರು ಸಣ್ಣ ಮಕ್ಳು ಇರೋರು ದೊಡ್ಡವ್ರು ತಿಂದ್ರೆ ಉಸಿರು ಮೇಲಿಂದ ಮೇಲೆ ಉಸಿರಾಗುತ್ತೆ, ಕೆಳಗಿನ ಕೆಳಗಾಗತ್ತೆ ಕಲಾಸ.
ಕೊರ್ಕೊಂತ ಹೋಗಿದ್ರಿ.
ಬಿಸ್ನೆಸ್ ಇದೆ. ಹಿಂಗೆ ಬಾಯ್ ಮಾಡೋದಕ್ಕಿಂತ ನೀವು ಒಂದು ಸ್ವಲ್ಪ ಅದನ್ನ ಕಾಳಜಿ ಮಾಡಿ ನೋಡಿ ಮಾಡಿದ್ರಂದ್ರೆ ಯಾರಿಗೂ ಪ್ರಾಬ್ಲಮ್ ಬರಲ್ಲ.
ಅಲ್ಲ, ಫುಡ್ ಸೇಫ್ಟಿ ಏನೈತಿ ನೀವು ಮಾಡ್ತೀರಿ ಹಿಂಗೆ ಮಾಡಿದ್ರೆ?
ಯಾವ ಬೇಕ್ರಿ ಇದು? ಬೆಂಗಳೂರು ಬೇಕ್ರಿ?
ಕಾಣಲ್ಲ.
ಇಲ್ಲ, ಕಾಣತ್. ಅಷ್ಟು ದಪ್ಪ ಕೆಬ್ಬನ್ ಚೂರು ಐತಿ.
ಅದು ಆಗಿದ್ದಲ್ಲ ಸರ್. ಹಾಂ, ಆಯ್ತು, ಪ್ಯಾಕ್ ಆಗಿದ್ದ ಶರ್ಟ್ ಅದು ಕೊಡು ಫಸ್ಟ್. ಅವ್ರದ್ದೊಂದು ಬಾಕ್ಸ್ ಪ್ಯಾಕೇಜ್ ಹಚ್ಚಿ.
ಅಲ್ಲ, ಚಿಕ್ಕದ ಅಲ್ಲಲ್ಲ ಇದು, ಇಷ್ಟು ದಪ್ಪ ಐತಿ. ಹಾಂ,
ಸಣ್ಣ ಮಕ್ಳು ತಿಂದ್ರೆ ಹೆಂಗಪ್ಪ ಕುಡ್ಲೆ ಹೋಗೋದು? ಉಸಿರ ಕಟ್ಟಾಗ್ತದೆ.
ಅಲ್ಲ, ಚಿಕ್ಕದ ಅಲ್ಲಲ್ಲ ಇದು, ಇಷ್ಟು ದಪ್ಪ ಐತಿ. ಹಾಂ.
ಸಣ್ಣ ಮಕ್ಕಳು ತಿಂದ್ರೆ ಹೆಂಗಪ್ಪ? ಉಸ್ರು.